ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯನ ಆಯ್ಕೆ ಮಾಡ್ಕೊಂಡ್ರ ತಾಂಡವ್? ಓ ಮೈ ಗಾಡ್, ಈ ಕಡೆ ತಾಂಡವ್ ಪ್ಲ್ಯಾನ್ ಏನಾಗಿರ್ಬೋದು? ತಾಂಡವ್ ಪ್ಲ್ಯಾನ್ ಭಾಗ್ಯಗೆ ಗೊತ್ತಾದರೆ ಏನಾಗತ್ತೆ? ಹಾಗಾದರೆ ಎಲ್ಲರೂ ಕೂಡ ಭಾಗ್ಯ ಬಿಟ್ಟು ತಾಂಡವ್ ಕಡೆ ವಾಲೆ ಬಿಟ್ರ ಅದ ಒಂದು ಸಂಶಯ ಮೂಡ್ತಿರೋದು ಯಾಕೆ ಭಾಗ್ಯಗೆ? ಈ ಕಡೆ Shreshtaನ ಬಿಡು ಬಿಡೋಕೆ ರೆಡಿ ಆದ್ರೆ ತಾಂಡವ್ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ Shreshtaಗೆ ತಾಂಡವ್ ಬಳಿ ತನ್ವಿ ದುಡ್ಡಿಸ್ಕೊಂಡಿದ್ದಾಳೆ ಅನ್ನೋ ವಿಷಯ ಗೊತ್ತಾಯ್ತು, ಅದನ್ನು ಅರ್ಗಿಸ್ಕೊಳ್ಳೋಕೆ ಆಗೋದೇ ಇಲ್ಲ. ಅದೇ ಕಾರಣಕ್ಕೋಸ್ಕರ ದುಡ್ಡನ್ನು ವಸೂಲಿ ಮಾಡಬೇಕು ಅಂತ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾಳೆ. ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಭಾಗ್ಯ ಇಡೀ ಕುಟುಂಬ ಅವಳ ಮೇಲೆ ಮುಖ ಬೀಳುತ್ತೆ. ಈ ಕಡೆ ಶ್ರೇಷ್ಠ ಏನು ಸುಮ್ಮನಿರುವುದಿಲ್ಲ. ಏ ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಸ್ವಾಭಿಮಾನದ ಇಷ್ಟುದ್ದ ಪಾಠ ಹೇಳ್ತೀಯ, ಅದ್ರ ಬಿಟ್ಟು ಈ ರೀತಿ ಸ್ವಾಭಿಮಾನ ಇಲ್ಲದೆ ಇನ್ನೊಬ್ರ ಹತ್ರ ಭಿಕ್ಷೆ ಬೇಡಿ ಬದುಕೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿಮಗೆ? ಮಗಳನ್ನ ಬಿಟ್ಟು ಈ ಕಡೆ ತಾಂಡವ್ ಹತ್ರ ದುಡ್ಡು ಹೊಡಿತಿದ್ದಲ್ಲ, ನನ್ನವನ ಹತ್ರ ದುಡ್ಡು ಹೊಡಿತಾ ಇದ್ರೆ, ನನ್ನ ಮನೇನ ದರೋಡೆ ಮಾಡ್ತಾ ಇದ್ರೆ ಹಾಡಾಗ್ಲೇ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳ್ತಾ ಇದ್ರೆ ಈ ಕಡೆ ಭಾಗ್ಯ ಸಿಡಿದು ಹೇಳ್ತಾಳೆ, ನೀನೇ ಮನೆ ಹಾಳಿ, ನೀನೇ ಈ ರೀತಿ ಎಲ್ಲ ಮಾತಾಡ್ತಿರೋದು ಅಂತ ಭಾಗ್ಯ ಕೇಳ್ತಿದ್ದಾಗೆ, ಹಾಗಿದ್ರೆ ನಿನ್ ಮಗಳು ಬಂದು ದುಡ್ಡು ಇಸ್ಕೊಂಡಿರೋದು ಸುಳ್ಳ ಅಂದಾಗ ಭಾಗ್ಯಕ್ಕೆ ಇನ್ನೂ ಕೂಡ ಮಾತಾಡೋಕ್ಕಾಗೋದಿಲ್ಲ. ಈ ಕಡೆ ಕುಸುಮ ಅವರಂತೂ ಇದಕ್ಕೆಲ್ಲ ಬ್ರೇಕ್ ಹಾಕ್ತೀನಿ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡಿ, ಏನಿದು ನಿನ್ನ ಹತ್ರ ನಾವೇನಾದ್ರೂ ದುಡ್ಡು ಕೇಳೋಕೆ ಬಂದಿದ್ವ, ತನ್ವಿಗೆ ದುಡ್ಡು ಕೊಟ್ಟಿದ್ ನೀನೇ ತಾನೇ, ಅಂದಮೇಲೆ ಈಗ Shreshtaನ ಕಳಿಸಿ ಈ ರೀತಿ ಗಲಾಟೆ ಮಾಡ್ತಿರೋದು ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. ಈ ಕಡೆ ತಾಂಡವ್ ನನ್ಗೇನೋ ಗೊತ್ತಾ ಇಲ್ಲ ಅಮ್ಮ ಅಂತ ಹೇಳಿದಾಗ ಈ ಕಡೆ ಕುಸುಮರು ಅದೆಲ್ಲ ಗೊತ್ತಿಲ್ಲ, ಬಂದು ಇಲ್ಲಿ Shreshtaನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಹಾಗಾಗಿ ತಾಂಡವ್ ಇವಳು ಮಾಡೋ ಕೆಲಸ ಅಷ್ಟಿಷ್ಟೆಲ್ಲ, ಯಾಕೆ ಹೋದ್ಲು ಇವಳು ಅಂತ ಅನ್ಕೊಂಡು ಟೆನ್ಷನ್ ಮಾಡ್ಕೊಂಡು ಬರ್ತಾ ಇದ್ರೆ ಈ ಕಡೆ ಆಲ್ರೆಡಿ ಸುನಂದ್ ಅವರು ಏನೇ ಮಾತಾಡ್ತಾ ಇದ್ಯಾ, ಅವ್ರ ಅಪ್ಪ ಅವಳಿಗೆ ದುಡ್ಡು ಕೊಟ್ರೆ ನಿನಗೇನೆ ಪ್ರಾಬ್ಲಮ್ಮು, ಅವ್ನಿಗೆ ಅಧಿಕಾರ ಇದೆ ಕೊಡ್ತಾನೆ, ಜೊತೆಗೆ ತನ್ವಿಗೆ ಅಧಿಕಾರ ಇದೆ ಇಸ್ಕೋತಾಳೆ ಅಂತ ಹೇಳಿ ಇಲ್ಲಿ Shreshtaನ ದಬ್ಬೆ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಕೆಳಗಡೆ ಬಿದ್ದು ಎದ್ದೇಳ್ತಿದ್ದಾಗೆ ನೀವೆಲ್ಲ ಈ ರೀತಿ ಮಾತಾಡಿದ್ರಿ ಅನ್ನೋ ಮಾತ್ರಕ್ಕೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ರ, ಖಂಡಿತ ಅಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಮೊದಲು ಇಲ್ಲಿಂದ ಹೊರಡ್ತಾ ಇರು, ಯಾಕೆ ನಮ್ಮ ಮನೆಗೆ ಬಂದಿದ್ಯಾ ಅಂತ ಕುಸುಮವ್ರು ಕೇಳ್ತಿದ್ರೆ, ನಾನೇ ನಿಮ್ಮ ಮನೆಗೆ ಬಂದಿಲ್ಲ, ನಾನು ಬಂದಿರೋದು ತಾಂಡವ್ ಮನೆಗೆ ಅಂದಾಗ ಏನು ಹೇಳ್ತಿದ್ಯಾ ತಾಂಡವ್ ಮನೆನ ಅಂತ ಹೇಳಿ ಈ ಕಡೆ ಕುಸುಮವ್ರು ಕೇಳ್ತಿದ್ದಾಗ ಈ ಕಡೆ ಭಾಗ್ಯ ನೀನ್ ಯಾವ ತಾಂಡವ್ ಅವ್ರ ಮನೆ ಅಂತ ಹೇಳ್ತಿದ್ಯೋ ಅದು ನನ್ನ ಮಾವನ್ ಜಾಗ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನೀವು ಏನೇ ಮಾಡಿದ್ರು ಕೂಡ ನಾನಂತೂ ಸುಮ್ಮನಿರುವುದಿಲ್ಲ, ನನ್ನ ಮನೆ ಹಾಳಿ, ನನ್ನಿಂದ ಸಂಸಾರ ಹಾಳಾಯ್ತು, ಹಾಗೆ ಹೀಗೆ ನೀವು ಏನು ಬೇಕಿದ್ರು ಮಾತಾಡ್ಕೊಳ್ಳಿ, ಆದ್ರೆ ಕೊಟ್ಟಿರೋ ದುಡ್ಡನ್ನ ವಾಪಸ್ ಕೊಡಿ, ತಗೊಂಡು ಹೋಗ್ತಾ ಇರ್ತೀನಿ, ನೀನು ಯಾವತ್ತೂ ತಾಂಡವ್ ಹತ್ರ ನಯ ಪೈಸೆ ಕೂಡ ಕೇಳಕೂಡ್ದು ನೀವು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರಂತೂ ಏನೇ ನಿನ್ಗೇನು ಕಷ್ಟ, ಅಪ್ಪ ಮಗ್ಳಿಗೆ ದುಡ್ಡು ಕೊಡ್ತಾರೆ, ಮಗಳು ಅಪ್ಪನ ಹತ್ರ ದುಡ್ಡು ಇಸ್ಕೋತಾರೆ, ಇವಳು ಗಂಡ ಇವಳು ಸಂಸಾರ, ಇವಳು ಗಂಡ ಮಕ್ಕಳು, ಅವ್ರ ಜೊತೆ ನಿಂದೇನಿದೆ ಕೆಲಸ ಅಂತ ಕುಸುಮ ಅವ್ರು ಹೇಳ್ತಿದ್ದಾಗೆ, ಹೌದೌದು ನೀವೆಲ್ಲ ಇವತ್ತು ಮಗ ಮಗ ಅಂತ ಹೇಳ್ತಿದ್ರಲ್ಲ, ಅವತ್ತು ಮಗನ ಮನೆಯಿಂದ ಕಳಿಸ್ಬೇಕಿದ್ರೆ ಎಲ್ಲಿ ಹೋಗಿದ್ರಿ ನೀವೆಲ್ಲ, ಇವತ್ತು ಮಗ ಅನ್ನೋ ಪ್ರೀತಿ ಹುಕ್ಕ ಹರಿತಾ ಇದೆಯಾ, ಹೋ ಕೈಯಲ್ಲಿ ಕಾಸು ಇಲ್ದಿದ್ದಾಗ ಮಗ ಮಗ ಆಗ್ಬಿಡ್ತಾನಲ್ವಾ ಅಂತ ಶ್ರೇಷ್ಠ ಮಾತಾಡ್ತಿದ್ದಾಳೆ. ಜೊತೆಗೆ ಇದು ಎಲ್ಲದಕ್ಕೂ ಕೂಡ ಕಾರಣ ಈ ಮನೆ ಹಾಳಿ ಭಾಗ್ಯ, ಈ ಭಾಗ್ಯದಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳುತ್ತಿದ್ದಾಗ ಈ ಕಡೆ ತಾಂಡವ್ ಬಂದಿದ್ದ, ಯಾಕೆ ಇಲ್ಲಿಗೆ ಬಂದಿದ್ಯಾ ಶ್ರೇಷ್ಠ ಅಂದಾಗ, ನಾನಿಲ್ಲಿ ಎಲ್ಲರೂ ಮುಖವಾಡ ಕಳ್ಸೋಕೆ ಬಂದಿದ್ದೀನಿ ತಾಂಡವ್, ನಿನ್ಗೆ ಗೊತ್ತಿಲ್ಲ ಇವರ ಅಸಲಿ ಮುಖ ಏನು ಅಂತ, ಇವರ ಅಸಲಿ ನಾಟಕ, ಈ ಭಾಗ್ಯ ಎಂಥವಳು ಗೊತ್ತಾ, ಈ ಭಾಗ್ಯ ಅಂತಿಂಥವಳಲ್ಲ ಅಂತ ಹೇಳಿ ಯಾವುದೋ ಒಂದು ಪದನ ಯೂಸ್ ಮಾಡ್ತಾಳೆ. ಪದ ಯೂಸ್ ಮಾಡ್ತಿದ್ದಾಗ ಈ ಕಡೆ ತಾಂಡವ್ ಕೆನ್ನೆಗೆ ರೊಪ್ಪಂತ ಬಾರಿಸ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೀನು ಯಾರು ಕೇಳೋಕೆ, ನನ್ನ ಮಗ್ಳಿಗೆ ನಾನು ದುಡ್ಡು ಕೊಡ್ತೀನಿ, ಅದನ್ನು ಕೇಳೋ ರೈಟ್ಸ್ ನೀನು ನಿನಗಿಲ್ಲ, ನನ್ನ ಮಗಳ ಮೇಲೆ ನನಗೆ ಅಧಿಕಾರ ಇದೆ, ಅವಳ ಜವಾಬ್ದಾರಿ ನಂದು ಕೂಡ ಅಂತ ಹೇಳ್ತಿದ್ದಾಗೆ ತಾಂಡವ್ ನೀನು ನನ್ನ ಕೆನ್ನೆಗೆ ಹೊಡಿದ್ಯಾ, ನೀನು ನನಗೆ ಇವ್ರು ಎಲ್ಲರೂ ಮುಂದೆ ಅವಮಾನ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಅವಮಾನ ಮಾಡೋದಲ್ಲ, ನೀನು ಯಾರು ಇಲ್ಲಿ ಕರೆದಿದ್ರ, ಇಲ್ಲಿಗೆ ಬಂದಿದ್ಯಲ್ಲ ನೀನು, ಯಾಕೆ ಇಲ್ಲಿಗೆ ಬಂದೆ ಮೊದಲು ಹೇಳು ಅಂತಂದ್ರೆ, ಯಾಕೆ ಇಲ್ಲಿಗೆ ಬಂದೆ ಅಂದ್ರೆ ನಾಟಕ ಮಾಡ್ಕೊಂಡು ನಿನ್ನ ಹತ್ರ ದುಡ್ಡಿಸ್ಕೋತಿದ್ದಾರೆ, ಈಗ ಮಾತ್ರ ಮಗ ಆಗ್ಬಿಟ್ರ ಹಾಗೆ ಹೇಗೆ ಅಂತ ಮಾತನಾಡ್ತಾರೆ. ಈ ಕಡೆ ತಾಂಡವ್ ಮೇಲೆ ಕುಸುಮಾರ್ ಕೂಡ ಹರಿಯ ಆಯ್ತಿದ್ದಾರೆ. ಏನಿದು ಇವಳನ್ನ ಕಳಿಸ್ಬಿಟ್ಟು ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ಯಾ ಅಂದಾಗ, ಇಲ್ಲಮ್ಮ ನನಗೇನು ಗೊತ್ತೇ ಇಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠನ ಎಳ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ನೀನು ಮಾಡಿದ್ದು ಸರಿನಾ ತಾಂಡವ್, ಅವ್ರ ಮುಂದೆ ಎಲ್ಲ ನನ್ನ ಕೆನ್ನೆಗೆ ಬಾರಿಸಿದ್ಯಲ್ಲ ಅಂದಾಗ, ನಾನು ಮಾಡಿದ್ನ ಈ ಕೆಲಸ, ನೀನೇ ತಾನೇ ಮಾಡ್ಕೊಂಡಿದ್ದು, ಯಾಕೆ ಇಲ್ಲಿಗೆ ಬಂದು ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡ್ತಿದ್ಯಾ, ನಾನು ನೋಡಿದ್ರೆ ಒಳ್ಳೆ ಇಮೇಜ್ ಇಟ್ಕೊಂಡು ಎಲ್ಲರನ್ನೂ ಕೂಡ ನನ್ನ ಹತ್ರ ಸೆಳ್ಕೋಬೇಕು ಅನ್ಕೊಂಡಿದ್ರೆ ನೀನು ನನ್ನ ಎಲ್ಲ ಪ್ಲ್ಯಾನನ್ನು ಕೂಡ ಹಾಳು ಮಾಡ್ತಿದ್ಯಲ್ಲ, ಏನು ಮಾಡ್ತಿದ್ಯಾ ನೀನು ಅಂದಾಗ ನೀನು ಗೊತ್ತಾಗ್ತಿಲ್ಲ ತಾಂಡವ್, ನೀನು ನನ್ನ ಹತ್ರ ಎಲ್ಲ ಕೂಡ ದುಡ್ಡಿಸ್ಕೋಬೇಕು ಅಂತ ನಾಟಕ ಮಾಡ್ತಿದ್ದಾರೆ ಅಂದಾಗ, ನೋಡು ಶ್ರೇಷ್ಠ, ಈಗಲೂ ಕೂಡ ಹೇಳ್ತಿದ್ದೀನಿ, ನನ್ನ ಮಕ್ಕಳು ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನೀನು ತಲೆ ಹಾಕಿ ಕೂಡ್ದು, ನನ್ನ ಮಕ್ಳಿಗೆ ನಾನು ದುಡ್ಡು ಕೊಡ್ತೀನಿ, ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ವಿಷಯ ಬಂದಾಗ ನಾನು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ಅಪ್ಪ ಅಮ್ಮ ನನ್ನ ಮಕ್ಕಳು ಮುಂದೆ ನನ್ಗೆ ಯಾರೂ ಕೂಡ ದೊಡ್ಡವರಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರಿಗೆ ಸುನಂದ್ ಅವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ನೋಡಿದ್ರೆ ನಿಮ್ಮ ಮಗ ಎಷ್ಟು ಬದಲಾಗಿದ್ದಾನೆ, ಭಾಗ್ಯಗೆ ಕೆಟ್ಟದಾಗಿ ಮಾತಾಡಿದ ತಕ್ಷಣ ಹೊಡೆದೇ ಬಿಟ್ಟ, ನಿಜವಾಗ್ಲೂ ಕೂಡ ಬದಲಾಗಿದ್ದಾನೆ ಅಂತಿದ್ರೆ ಏನೂ ಇಲ್ಲ, ಇಲ್ಲಿ ಏನೋ ಡ್ರಾಮಾ ಇರತ್ತೆ. ಮನೇಲಿ ಶ್ರೇಷ್ಠ ಮತ್ತು ಭಾವ ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಿದ್ದಾರೆ ಅಷ್ಟೇ. ನೀವು ಅವ್ರನ್ನ ನಂಬ್ಕೊಂಡು ಹೋಗ್ತಿದ್ರ, ಯಾವುದೇ ಕಾರಣಕ್ಕೂ ನಂಬೇಡಿ ಅಂತ ಪೂಜಾ ಹೇಳಿದ್ರೆ, ಈ ಕಡೆ ಬನ್ನಿ ಬೇಕಿದ್ರೆ ತೋರಿಸ್ತೀನಿ ಅವ್ರು ಮಾಡ್ತಿರೋ ನಾಟಕನ ಅಂತ ಎಲ್ಲರನ್ನೂ ಕೂಡ ಹೊರಗಡೆ ಕರ್ಕೊಂಡು ಬರ್ತಾರೆ. ಇಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ ನಡುವೆ ಒಂದು ಕಾನ್ವರ್ಸೇಷನ್ ನಡೀತಿರುತ್ತೆ. ಅಮ್ಮ ನನ್ನ ಬಗ್ಗೆ ಏನು ಅನ್ಕೊಂಡ್ರು ಅಪ್ಪ ಅಮ್ಮ, ನಾನು ಹೋಗಿ ಅವ್ರನ್ನ ಸಮಾಧಾನ ಮಾಡಿ ಬರ್ತೀನಿ ಅಂತ ಹೋಗ್ತಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಕೆಳಗಡೆ ಇಳಿದು ಬರ್ತಾರೆ. ಏನಪ್ಪ ನಾಟಕ ಮಾಡ್ತಾ ಇದ್ಯಾ, ಓ ಮನೇಲೇ ಏನೇನು ಮಾಡಬೇಕು ಅಂತ ನಾಟಕ ಮಾಡ್ಕೊಂಡು ಇದನ್ನ ಅಲ್ಲೇ ಇಲ್ಲಿ ಪ್ರೋ ಪೋರ್ಟ್ರೇ ಮಾಡಕ್ಕೆ ಬಂದಿದೆ ಅಂತ ಕೇಳಿದಾಗ, ಅಯ್ಯೋ ಇಲ್ಲ ಅಮ್ಮ, ನಿಜವಾಗ್ಲೂ ಇವಳು ಬಂದಿರೋದೇ ನನಗೆ ನಿಜವಾಗ್ಲೂ ಇಲ್ಲಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ಜೊತೆಗೆ ನನ್ನ ಅಪ್ಪ ಅಮ್ಮಂಗೆ ನಾನು ಹೆಲ್ಪ್ ಮಾಡಿದ್ದು ಹಾಗೆ ಹೀಗೆ ಅಂತ ತಾಂಡವ್ ಹೇಳಿದಾಗ, ನೀನು ನಮಗೆ ಹೆಲ್ಪ್ ಮಾಡಬೇಕು, ನಿನ್ನ ಮಗಳಿಗೆ ದುಡ್ಡು ಖರ್ಚು ಮಾಡಬೇಕು ಅನ್ನೋದಾದರೆ ನೀನು ಇವಳ ಸಹವಾಸನ ಬಿಟ್ಟು ಬರಬೇಕಾಗತ್ತೆ, ಇವಳ ಸಹವಾಸನ ಬಿಟ್ಟು ಬಂದರೆ ಮಾತ್ರ ನಿನ್ನನ್ನು ನಾವು ನಂಬೋದು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ನೆಕ್ಸ್ಟ್ ಆಪ್ಷನ್ ಇಲ್ವೇ ಇಲ್ಲ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಶ್ರೇಷ್ಠನ ಎಳ್ಕೊಂಡು ಬರ್ತಾರೆ. ಈ ಕಡೆ ಏನು ತಾಂಡವ್ ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಇನ್ನೇನು ಮಾಡೋದು, ನಿನ್ನ ಮಾಡಿರೋ ಕರ್ಮಕಾಂಡದಿಂದ ತಾನೇ ಇಷ್ಟೆಲ್ಲ ಆಗಿರೋದು, ನೋಡು ಶ್ರೇಷ್ಠ, ಒಂದು ಮಾತು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ಬಂದರೆ ನನ್ನ ಆಯ್ಕೆ ಅವರಾಗಿರ್ತಾರೆ ಹೊರತು ನೀನಲ್ಲ ಅಂತಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ಹಾಗಿದ್ರೆ ನಿನ್ನ ಹನಿ ಬೇಡವಾಗ್ಬಿಟ್ಲಾ ನಿನಗೆ ಅಂದಾಗ, ಎಲ್ಲ ನೀನೇ ಮಾಡ್ಕೋತಾ ಇರೋದು, ನಾನಿದನ್ನೆಲ್ಲ ಮಾಡು ಅಂತ ಹೇಳಿದ್ನ, ನೀನೇ ಒಂದು ಚಿಕ್ಕದನ್ನ ದೊಡ್ಡದು ಮಾಡಿ ಇಲ್ಲಿ ತನಕ ಬಂದು ಇಷ್ಟೆಲ್ಲ ಮಾಡಿದ್ಯಾ ಅಂದಾಗ ಸರಿ ಆಯಿತು ಬಾ ಮನೆಗೆ ಹೋಗೋಣ ಅಂದಾಗ, ಇಲ್ಲಿವರೆಗೂ ನಾನು ಎಳ್ಕೊಂಡು ಕರ್ಕೊಂಡು ಬಂದೆ ಅಂದರೆ ನಾನು ನನ್ನ ಮನೆಗೆ ಬರ್ತಾ ಇಲ್ಲ, ನಿನ್ನನ್ನು ಕಳಿಸ್ತಾ ಇದ್ದೀನಿ, ನಾನು ನನ್ನ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಶ್ರೇಷ್ಠಗೆ ಶಾಕ್ ಆಗುತ್ತೆ. ನಂತರ ಒಂದಷ್ಟು ಕಾನ್ವರ್ಸೇಷನ್ ನಡೆದಿದೆ. ಈ ಕಡೆ ಹಾಗಿದ್ರೆ ನಾನು ಇಂಪಾರ್ಟೆಂಟ್ ಅಲ್ವಾ ಹಾಗೆ ಹೀಗೆ ಅಂತ ಶ್ರೇಷ್ಠ ಹೇಳ್ತಾಳೆ. ತದನಂತರ ತಾಂಡವ್ ಶ್ರೇಷ್ಠನ ಕಾರಲ್ಲಿ ಕರ್ಕೊಂಡು ಕೂರಿಸ್ಕೊಂಡು, ಈಗ ನಾನು ನಿನ್ನ ಕಾರಲ್ಲಿ ಕರ್ಕೊಂಡು ಬಂದಿದ್ದೀನಿ, ನಾನು ನಿನ್ನ ಜೊತೆ ಬರ್ತಿದ್ದೀನಿ ಅಂದರೆ ನೀನು ನನ್ನ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ತೋರಿಸ್ತಿದ್ದೀನಿ ನೋಡು. ಹಾಗಂದ ಮಾತ್ರಕ್ಕೆ ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಭಾಗ್ಯ ಕಟ್ಕೊಂಡು ನನಗೆ ಏನೂ ಕೂಡ ಆಗಬೇಕಾಗಿಲ್ಲ, ಅವಳಿಂದಾನೇ ಇಷ್ಟೆಲ್ಲ ಆಗ್ತದೆ. ಬಟ್ ನನ್ನ ಅಪ್ಪ ಅಮ್ಮ ಹೇಳಿದ ಪ್ರಕಾರ ನಾನು ನಿನ್ನ ಜೊತೆ ಇರೋದ್ರಿಂದಾನೇ ಇಷ್ಟೆಲ್ಲ ಆಗ್ತದೆ. ಹಾಗಾದ ಮಾತ್ರಕ್ಕೆ ನಾನು ನಿನ್ನನ್ನು ಬಿಡ್ತಾ ಇಲ್ಲ, ನೀನು ನನ್ನ ಎಷ್ಟು ಇಂಪಾರ್ಟೆಂಟ್ ನನಗೆ ಅನ್ನೋದು ನಿನ್ನ ಜೊತೆ ಬಂದಾಗಲೇ ನೀನು ತಿಳ್ಕೊ. ಹಾಗಾದ ಮಾತ್ರಕ್ಕೆ ನನ್ನ ಅಪ್ಪ ಅಮ್ಮ ಮಕ್ಕಳು ಬಂದರೆ ಯಾವತ್ತೂ ನನ್ನ ಆಯ್ಕೆ ಅವರಾಗಿರ್ತಾರೆ ಹೊರತು ನೀನಲ್ಲ ಅನ್ನೋ ವಿಷಯನೂ ಕೂಡ ಕ್ಲಿಯರ್ ಕಟ್ಟಾಗಿ ತಾಂಡವ್ ಮೆನ್ಷನ್ ಮಾಡ್ತಾರೆ. ಕಾರ್ ತಗೊಂಡು ಹೊರಟೆ ಬಿಡ್ತಾರೆ. ನೋಡಿದ್ರ ಬಾಬಾ ಹೇಗೆ ಹೋಗ್ಬಿಟ್ರು ಶ್ರೇಷ್ಠ ಜೊತೆ ಅಂತ ಪೂಜಾ ಹೇಳೋದಕ್ಕೆ ಅದಕ್ಕಿಂತ ಏನೇನಾಯಿತು ಅಂತ ಗೊತ್ತದ ಅಲ್ವಾ? ಇದನ್ನೆಲ್ಲ ನೋಡ್ತಿದ್ರೆ ಅನ್ಸೋದೇನು ಹೇಳು, ಯಾವುದೇ ಕಾರಣಕ್ಕೂ ತಾಂಡವ್ ಶ್ರೇಷ್ಠ ಸಂಬಂಧ ಉಳಿಯೋದಿಲ್ಲ, ಅವನಿಗೆ ನಾವು ಬೇಕು ಬಂದೇ ಬರ್ತಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಯಾವುದ್ರ ಮೇಲೂ ಕೂಡ ನಂಬಿಕೆ ಇಲ್ಲ. Because ಅವಳನ್ನ ಭೇಟಿಯಾಗಿ ನೋಡ್ತಾರೆ ಒಂದು ಸ್ವಲ್ಪ ದಿನ ಎಲ್ಲರೂ ಕೂಡ ನನ್ನ ಬಳಿಗೆ ಬರ್ತಾರೆ, ನೀನು ಒಂಟಿಯಾಗಿ ನಿಂತ್ಕೋತೀಯ, ಬೇಕಿದ್ರೆ ಆಗ ನನ್ನ ಹೆಸರು ಬಂದು ಚೇಂಜ್ ಮಾಡು ಅಂತ ಹೇಳಿ ಹೇಳಿದ್ದ ಚಾಲೆಂಜ್ ನೆನಪಾಗುತ್ತೆ. ಈ ಕಡೆ ಮನಸ್ಸಲ್ಲೇ ನೀವು ಅನ್ಕೊಳಷ್ಟು ಸುಲಭ ಇಲ್ಲ, ಅದು ಖಂಡಿತ ನಡೆಯೋದು ಇಲ್ಲ ಅಂತ ಹೇಳಿ ಭಾಗ್ಯ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಈ ಕಡೆ ತಾಂಡವ್ ಪ್ಲಾನ್ ಏನಾಗದ, ಈ ಕಡೆ ಶ್ರೇಷ್ಠ ಏನು ತೀರ್ಮಾನ ಮಾಡ್ಬೋದು? ಹಾಗಿದ್ರೆ ನಿಜವಾಗ್ಲೂ ತಾಂಡವ್ ಶ್ರೇಷ್ಠನ ಬಿಟ್ಟು ಬಂದ್ಬಿಡ್ತಾರ, ಏನಾಗತ್ತೆ ಏನು ಕತೆ ಮುಂದಿನ ವಿಡಿಯೋದಲ್ಲಿ ನೋಡಿ.